ಬೆಳಕು ಅಂದರೆ ಬೆಳಗುವಿಕೆಯ ಸಂಕೇತ, ಬೆಳಕು ಅಂದರೆ ಕತ್ತಲೆಯ ನಿವಾರಣೆ. ಹಾಗಾಗಿಯೇ ನಾವೆಲ್ಲ ಸಮಷ್ಟಿಯಾಗಿ ಬೆಳೀಬೇಕು, ನಾವೆಲ್ಲ ಸಮಷ್ಟಿಯಾಗಿ ಬೆಳಗಬೇಕು. ನಮ್ಮ ನಮ್ಮ ಸಂಬಂಧಗಳು ಗಾಢವಾಗುವಂತೆ ನೋಡಿಕೊಳ್ಳುವುದಕ್ಕೆ ನಮಗೆ ಬೆಳಕು ಬೇಕು ಅನ್ನುವ ಕಾರಣಕ್ಕೆ ದೀಪ ಪ್ರಜ್ವಲನವನ್ನು ಮಾಡುತ್ತಾ ಮಾಡುತ್ತಾ ಆ ಬೆಳಗುವ ದೀಪ ನಮ್ಮೆಲ್ಲರನ್ನ ಬೆಸೆಯಲಿ, ನಮ್ಮೆಲ್ಲರನ್ನ ಬೆಳಗಲಿ ಅಂತ ದೀಪ ಹಚ್ಚುವುದು ಒಂದು ಕ್ರಮ. ಆದ್ದರಿಂದಲೇ ಅವನು ಜಗತ್ತನ್ನು ಬೆಳಗುವ ಸೂರ್ಯನಾದರೆ ಅವರನ್ನು ಪ್ರತಿನಿಧೀಕರಿಸಿ ಮುಂಭಾಗದಲ್ಲಿ ದೀಪವನ್ನು ಬೆಳಗಿ ಕಾರ್ಯಕ್ರಮದ ಶುಭಾರಂಭವನ್ನು ನಾವು ಮಾಡುತ್ತೇವೆ. ದೀಪವನ್ನು ಜ್ಞಾನ ಅಂತ ಕರೆದ್ರು ಅದಕ್ಕೆ ನಾವು ಪ್ರಾರ್ಥನೆ ಮಾಡುತ್ತೇವೆ. ನಮಗೆಲ್ಲರಿಗೊಂದು ಪ್ರಶ್ನೆ ಇದೆ, ಕಾರ್ಯಕ್ರಮ ಯಾಕೆ ದೀಪ ಪ್ರಜ್ವಲನೆಯಿಂದ ಆರಂಭಗೊಳ್ಳುತ್ತದೆ? ಬನ್ನಿ ದೀಪ ಬೆಳಗಿ ಅಂತ ಹೇಳಿದಾಗ ಅದೊಂದು ಸಂಭ್ರಮ, ಅದೊಂದು ಸೌಭಾಗ್ಯ ಅಂತ ಹಚ್ಚಿಕೊಟ್ಟ ಆರತಿಯನ್ನು ಕೈಯಲ್ಲಿ ಹಿಡಿದು ಇಷ್ಟದೇವರನ್ನು ಪ್ರಾರ್ಥನೆ ಮಾಡಿ ದೀಪ ಹಚ್ಚುವಂತಹ ಮಂದಿಗಳು ಹಲವರಾದ ಹಲವರಾದರೆ, ದೀಪ ಹಚ್ಚಿ ಅಂತ ಕೊಡುವಾಗಲೇ ಇಲ್ಲ ನಾನು ದೀಪ ಹಚ್ಚುವುದಿಲ್ಲ ಅಂತ ನಾಲ್ಕು ಹೆಜ್ಜೆ ಹಿಂದೆ ನಿಂತುವವರು ಇದ್ದಾರೆ. ಇನ್ನೇನು ಕರೆದಿದ್ದಾರಲ್ಲ, ಹಚ್ಚದಿದ್ರೆ ಹೇಗೆ ಅಂತ ಮನಸ್ಸಿಲ್ಲದ ಮನಸ್ಸಿಂದ ಹಚ್ಚಿ ಕೈ ತೊಳ್ಕೊಂಡವರು ಇದ್ದಾರೆ. ಇದೆಲ್ಲ ನನಗೆ ಗೊತ್ತಾದದ್ದು ಹೇಗೆ ಅಂದರೆ, ಹೀಗೆ ಸಭಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ನಿರೂಪಕನಾಗಿ ಉದ್ಘಾಟಕನಾಗಿ ಹತ್ತು ಹಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದ ನಾನು ಕಂಡಂತಹ ದೃಶ್ಯಗಳಿವು. ಹಾಗಾದರೆ ದೀಪ ಹಚ್ಚುವುದಿಲ್ಲ ಅನ್ನುವವರಿಗೆ, ದೀಪ ಹಚ್ಚುವುದಕ್ಕೆ ಹಿಂಜರಿಕೆಯುಳ್ಳವರಿಗೆ, ಹಚ್ಚದಿದ್ದರೂ ಚಿಂತಿಲ್ಲ ಅನ್ನುವವರಿಗೆ, ಅಲ್ಲ ಪರದೇಶಿಗಳ ಆಚರಣೆಗಳನ್ನು ಆಚರಿಸ್ತಾ ದೀಪ ಆರಿಸುವುದು ಸಂಭ್ರಮ ಅಂತ ಅಂದುಕೊಂಡವರಿಗೆಲ್ಲ ಒಂದು ಮಾತನ್ನು ನಾನು ಅತ್ಯಂತ ಪ್ರೀತಿಯಿಂದ ನೆನಪಿಸುವುದಕ್ಕೆ ಇಚ್ಛೆ ಪಡ್ತೇನೆ. ದೀಪ ಹಚ್ಚುವುದು ಯಾಕೆ? ದೀಪ ಹಚ್ಚುವುದು ಯಾಕೆ ಎನ್ನುವ ಪ್ರಶ್ನೆ ಇರುವವರೊಮ್ಮೆ ಸೂರ್ಯ ಹುಟ್ಟಬೇಕಾದದ್ದು ಯಾಕೆ ಅಂತ ಯೋಚನೆ ಮಾಡಬೇಕು. ಎಲ್ಲಿ ಸೂರ್ಯನ ಬೆಳಕಿಲ್ವೋ ಈ ಜಗತ್ತಿಗೆ ಅಸ್ತಿತ್ವ ಇಲ್ಲ. ಹಾಗಾಗಿ ಬೆಳಕು ಅಂದರೆ ಜೀವಂತಿಕೆ, ಬೆಳಕು ಅಂದರೆ ಬೆಳಗುವಿಕೆಯ ಸಂಕೇತ, ಬೆಳಕು ಅಂದರೆ ಕತ್ತಲೆಯ ನಿವಾರಣೆ. ಹಾಗಾಗಿಯೇ ನಾವೆಲ್ಲ ಸಮಷ್ಟಿಯಾಗಿ ಬೆಳೀಬೇಕು, ನಾವೆಲ್ಲ ಸಮಷ್ಟಿಯಾಗಿ ಬೆಳಗಬೇಕು. ನಮ್ಮ ನಮ್ಮ ಸಂಬಂಧಗಳು ಗಾಢವಾಗುವಂತೆ ನೋಡಿಕೊಳ್ಳುವುದಕ್ಕೆ ನಮಗೆ ಬೆಳಕು ಬೇಕು ಅನ್ನುವ ಕಾರಣಕ್ಕೆ ದೀಪ ಪ್ರಜ್ವಲನವನ್ನು ಮಾಡುತ್ತಾ ಮಾಡುತ್ತಾ ಆ ಬೆಳಗುವ ದೀಪ ನಮ್ಮೆಲ್ಲರನ್ನ ಬೆಸೆಯಲಿ, ನಮ್ಮೆಲ್ಲರನ್ನ ಬೆಳಗಲಿ ಅಂತ ದೀಪ ಹಚ್ಚುವುದು ಒಂದು ಕ್ರಮ. ದೀಪವನ್ನು ದೇವರು ಅಂತ ಕರೆದೆವು ನಾವು. ನಮ್ಮಲ್ಲೊಂದು ಮಾತಿದೆ, ಭೋದೀಪ ದೇವಿರೂಪಸ್ಥಂ ಕರ್ಮಸಾಕ್ಷಿ ವಿಘ್ನಕೃತ್ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ವಂ ಸುಸ್ಥಿರೋ ಭವಾನ್. ಓ ದೇವಿ ಸ್ವರೂಪವಾದಂತಹ ಮಂಗಲದೀಪವೇ, ನಿನ್ನನ್ನು ನಾನು ಬೆಳಗುತ್ತಾ ಇದ್ದೇನೆ ಯಾಕೆ ಅಂತಂದರೆ ನೀನು ದೇವಿ ಸ್ವರೂಪಳಿದ್ದಿ. ಆದ್ದರಿಂದ ನಮ್ಮ ಸಂಕಲ್ಪಗಳು ಸಾಕಾರಗೊಂಡು ಇದು ಮುಕ್ತಾಯಗೊಳ್ಳುವಲ್ಲಿವರೆಗೆ ನೀನು ಸ್ಥಿರವಾಗಿ ನಿಲ್ಲಬೇಕು ಅಂತ ದೀಪದೇವತೆಯನ್ನು ಪ್ರಾರ್ಥಿಸಿದಂತಹ ಪರಂಪರೆ ನಮ್ಮದು.
ಎಲ್ಲಿವರೆಗೆ ಅಂತಂದರೆ, ನಮ್ಮ ಹಳ್ಳಿಯ ಜನಕ್ಕೆಲ್ಲ ಕೆಂಪಾದ ಸೂರ್ಯ ಬೆಳಗ್ಗೆ ಕಾಣಿಸ್ತಿದ್ದ. ಇವತ್ತಿನ ಯುವ ಜನತೆಗೆ ಕೆಂಪು ಸೂರ್ಯ ಸಾಯಂಕಾಲ ಮಾತ್ರ ಕಾಣಿಸ್ತಾನೆ. ಅದಕ್ಕೂ ಕೂಡ ಸಮುದ್ರದ ಬದಿಗೆ ಓಡುತ್ತಾರೆ. ಯಾಕೆ? ಸೂರ್ಯ ಕೆಂಪಗಿರುತ್ತಾನೆ ಅಂತ. ಬೆಳಿಗ್ಗೆ ಸೂರ್ಯ ಹೇಗಿರ್ತಾನೆ ಅಂತ ಮಕ್ಕಳ ಹತ್ರ ಕೇಳಿದರೆ ಬಿಳಿ ಇರ್ತಾನೆ ಅಂತಾರೆ ಮಕ್ಕಳು. ಯಾಕೆಂದರೆ ಬೆಳಗ್ಗಿನ ಕೆಂಪಗಿನ ಸೂರ್ಯನನ್ನು ನೋಡಿದ್ದೇ ಇಲ್ಲ. ಹಾಗಾಗಿ ಅರುಣೋದಯದ ಜೊತೆ ಕಾಣಿಸಿಕೊಳ್ಳುವಂತಹ ಸೂರ್ಯ ಬೆಳಗಾಗುತ್ತಾ ಇದೆ ಅಂತಂದಾಗ ಸ್ವಾಮಿ ದೇವರೇ ಅಂತ ಮೂಡುದಿಕ್ಕಿಗೆ ಮುಖ ಮಾಡಿ ಕೈ ಮುಗಿದು ಸೂರ್ಯನನ್ನು ನಮಸ್ಕರಿಸಿದಂತಹ ಭವ್ಯ ಪರಂಪರೆ ನಮ್ಮದು. ದೇವತಾರಾಧನೆಯನ್ನು ಮಾಡುವ, ಅನುಷ್ಠಾನ ಮಾಡುವಂತಹ, ಅನುಷ್ಠಾನಗೈಯುವ ಎಲ್ಲ ಮಂತ್ರಾನುಷ್ಠಾನಿಗಳು ಬೆಳಗ್ಗೆದ್ದು ಸೂರ್ಯೋದಯಕ್ಕೆ ಸರಿಯಾಗಿ ದೇವತಾ ಪ್ರಾರ್ಥನೆಯನ್ನು ಮಾಡಿದ ಪರಂಪರೆ ನಮ್ಮದು. ಗದ್ದೆಗೆ ಬೀಜ ಬಿತ್ತಬೇಕಾದ ರೈತ ಗದ್ದೆಯನ್ನು ಹಸನಾಗಿಸಿ ಇನ್ನೇನು ಬೀಜ ಬಿತ್ತಬೇಕಿದ್ರೆ ಹೆಗಲ ಮೇಲೆ ಬುಟ್ಟಿಯಲ್ಲಿ ಭತ್ತವನ್ನು ಹಿಡ್ಕೊಂಡು ಮುಷ್ಟಿ ಭತ್ತವನ್ನೆತ್ತಿ ಹಣೆಗೊತ್ತಿ ಜಗಚ್ಚಕ್ಷುವಾದಂತಹ ಸೂರ್ಯನನ್ನು ಪ್ರಾರ್ಥಿಸಿ, ದೇವರ ಬಿತ್ತುವುದು ನನ್ನ ಕೆಲಸ, ಫಲ ಕೊಡಬೇಕಾದವ ನೀನು ಅಂತ ಶ್ರದ್ಧೆಯಿಂದ ಬೀಜ ಬಿತ್ತಬೇಕಿದ್ರೆ ಪ್ರಾರ್ಥಿಸಲ್ಪಟ್ಟವ ಸೂರ್ಯದೇವ. ಭವ್ಯ ಪರಂಪರೆ ಇದೆ ನಮ್ಮ ಸೂರ್ಯನ ಕಥೆಗೆ. ಆದ್ದರಿಂದಲೇ ಅವನು ಜಗತ್ತನ್ನು ಬೆಳಗುವ ಸೂರ್ಯನಾದರೆ ಅವನನ್ನು ಪ್ರತಿನಿಧೀಕರಿಸಿ ಮುಂಭಾಗದಲ್ಲಿ ದೀಪವನ್ನು ಬೆಳಗಿ ಕಾರ್ಯಕ್ರಮದ ಶುಭಾರಂಭವನ್ನು ನಾವು ಮಾಡುತ್ತೇವೆ. ದೀಪವನ್ನು ಜ್ಞಾನ ಅಂತ ಕರೆದ್ರು ಅದಕ್ಕೆ ನಾವು ಪ್ರಾರ್ಥನೆ ಮಾಡುತ್ತೇವೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ, ಓಂ ಶಾಂತಿ ಶಾಂತಿ ಶಾಂತಿ. ತಮಸೋಮ ಜ್ಯೋತಿರ್ಗಮಯ, ಭಗವಂತ ನಮ್ಮನ್ನು ಕತ್ತಲೆಯಿಂದ ಬೆಳಕಿನ ಕಡೆಗೆ ಕರ್ಕೊಂಡು ಹೋಗುವಂತ ಪ್ರಾರ್ಥಿಸಿದ ಪರಂಪರೆ. ಈಗ ನಾವು ಯೋಚನೆ ಮಾಡುವ, ದೀಪ ಹಚ್ಚುವುದಕ್ಕೆ ಖುಷಿ ಆಗಬೇಕಾ, ದೀಪ ಹಚ್ಚುವುದಕ್ಕೆ ಬೇಜಾರಾಗಬೇಕಾ? ದೀಪವೇ ಮತ್ತಷ್ಟು ಜೋರಾಗಿ ಪ್ರಜ್ವಲಿಸಿದರೆ ಅದು ನಿಧಾನಕ್ಕೆ ಬೆಂಕಿ ಅಂತಾರೆ. ಅದನ್ನು ಬೆಂಕಿ ಬೇಕಲ್ಲ, ಬಿಸಿ ಇಲ್ಲದಿದ್ದರೆ ಮನುಷ್ಯ ಬದುಕುವುದಾದರೂ ಹೇಗೆ? ಅದಕ್ಕೆ ಒಬ್ಬ ವ್ಯಕ್ತಿ ಮಲಗಿದವ ಮಾತಾಡುವುದಿಲ್ಲ ಅಂದರೆ ಹೋಗಿ ಪಕ್ಕನೆ ಮೈ ಬಿಸಿ ಉಂಟಾ ಅಂತ ನೋಡ್ತಾರೆ. ಬಿಸಿ ಇದ್ದರೆ ಮತ್ತೆ ಮಾತಾಡಿ ಅನು ಅನ್ನುವ ಭರವಸೆ, ಪೂರ್ತಿ ತಣ್ಣಗಾದರೆ ಮತ್ತೆ ಬಿಸಿ ಆಗುವ ಪ್ರಶ್ನೆ ಇಲ್ಲ. ಹಾಗಿದ್ರೆ ನಮ್ಮ ಅಸ್ತಿತ್ವಕ್ಕೆ ಕಾರಣವಾದಂತಹ ಬೆಂಕಿ, ಬೆಳಕು, ದೀಪ ಇದು ಇಲ್ಲದೆ ಈ ಪ್ರಪಂಚ ನಡೆಯುವುದು ಹೇಗೆ? ಆದ್ದರಿಂದ ದೀಪದ ಬಗೆಗೆ ಗೌರವ ಇರಲಿ, ಆ ಬೆಳಗುವ ದೀಪ ನಮ್ಮ ಬದುಕಿನ ನಂದಾದೀಪವಾಗಲಿ ಅಂತ ಪ್ರಾರ್ಥಿಸ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತೇನೆ. ಬೆಳಕು ಅಂದರೆ ಬೆಳಗುವಿಕೆಯ ಸಂಕೇತ, ಬೆಳಕು ಅಂದರೆ ಕತ್ತಲೆಯ ನಿವಾರಣೆ. ಹಾಗಾಗಿಯೇ ನಾವೆಲ್ಲ ಸಮಷ್ಟಿಯಾಗಿ ಬೆಳೀಬೇಕು, ನಾವೆಲ್ಲ ಸಮಷ್ಟಿಯಾಗಿ ಬೆಳಗಬೇಕು. ನಮ್ಮ ನಮ್ಮ ಸಂಬಂಧಗಳು ಗಾಢವಾಗುವಂತೆ ನೋಡಿಕೊಳ್ಳುವುದಕ್ಕೆ ನಮಗೆ ಬೆಳಕು ಬೇಕು ಅನ್ನುವ ಕಾರಣಕ್ಕೆ ದೀಪ ಪ್ರಜ್ವಲನವನ್ನು ಮಾಡುತ್ತಾ ಮಾಡುತ್ತಾ ಆ ಬೆಳಗುವ ದೀಪ ನಮ್ಮೆಲ್ಲರನ್ನ ಬೆಸೆಯಲಿ, ನಮ್ಮೆಲ್ಲರನ್ನ ಬೆಳಗಲಿ ಅಂತ ದೀಪ ಹಚ್ಚುವುದು ಒಂದು ಕ್ರಮ. ದೀಪವನ್ನು ದೇವರು ಅಂತ ಕರೆದೆವು ನಾವು.
ನಮ್ಮಲ್ಲೊಂದು ಮಾತಿದೆ, ಭೋದೀಪ ದೇವಿರೂಪಸ್ಥಂ ಕರ್ಮಸಾಕ್ಷಿ ವಿಘ್ನಕೃತ್ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ವಂ ಸುಸ್ಥಿರೋ ಭವಾನ್. ಓ ದೇವಿ ಸ್ವರೂಪವಾದಂತಹ ಮಂಗಲದೀಪವೇ, ನಿನ್ನನ್ನು ನಾನು ಬೆಳಗುತ್ತಾ ಇದ್ದೇನೆ ಯಾಕೆ ಅಂತಂದರೆ ನೀನು ದೇವಿ ಸ್ವರೂಪಳಿದ್ದಿ, ಆದ್ದರಿಂದ ನಮ್ಮ ಸಂಕಲ್ಪಗಳು ಸಾಕಾರಗೊಂಡು ಇದು ಮುಕ್ತಾಯಗೊಳ್ಳುವಲ್ಲಿವರೆಗೆ ನೀನು ಸ್ಥಿರವಾಗಿ ನಿಲ್ಲಬೇಕು ಅಂತ ದೀಪದೇವತೆಯನ್ನು ಪ್ರಾರ್ಥಿಸಿದಂತಹ ಪರಂಪರೆ ನಮ್ಮದು. ಎಲ್ಲಿವರೆಗೆ ಅಂತಂದರೆ ನಮ್ಮ ಹಳ್ಳಿಯ ಜನಕ್ಕೆಲ್ಲ ಕೆಂಪಾದ ಸೂರ್ಯ ಬೆಳಗ್ಗೆ ಕಾಣಿಸ್ತಿದ್ದ. ಇವತ್ತಿನ ಯುವ ಜನತೆಗೆ ಕೆಂಪು ಸೂರ್ಯ ಸಾಯಂಕಾಲ ಮಾತ್ರ ಕಾಣಿಸ್ತಾನೆ. ಅದಕ್ಕೂ ಕೂಡ ಸಮುದ್ರದ ಬದಿಗೆ ಓಡುತ್ತಾರೆ, ಯಾಕೆ? ಸೂರ್ಯ ಕೆಂಪಗಿರ್ತಾನೆ ಅಂತ. ಬೆಳಿಗ್ಗೆ ಸೂರ್ಯ ಹೇಗಿರ್ತಾನೆ ಅಂತ ಮಕ್ಕಳ ಹತ್ರ ಕೇಳಿದರೆ ಬಿಳಿ ಇರ್ತಾನೆ ಅಂತಾರೆ ಮಕ್ಕಳು. ಯಾಕೆಂದರೆ ಬೆಳಗ್ಗಿನ ಕೆಂಪಗಿನ ಸೂರ್ಯನನ್ನು ನೋಡಿದ್ದೇ ಇಲ್ಲ. ಹಾಗಾಗಿ ಅರುಣೋದಯದ ಜೊತೆ ಕಾಣಿಸಿಕೊಳ್ಳುವಂತಹ ಸೂರ್ಯ ಬೆಳಗಾಗುತ್ತಾ ಇದೆ ಅಂತಂದಾಗ ಸ್ವಾಮಿ ದೇವರೇ ಅಂತ ಮೂಡುದಿಕ್ಕಿಗೆ ಮುಖ ಮಾಡಿ ಕೈ ಮುಗಿದು ಸೂರ್ಯನನ್ನು ನಮಸ್ಕರಿಸಿದಂತಹ ಭವ್ಯ ಪರಂಪರೆ ನಮ್ಮದು. ದೇವತಾರಾಧನೆಯನ್ನು ಮಾಡುವ, ಅನುಷ್ಠಾನ ಮಾಡುವಂತಹ, ಅನುಷ್ಠಾನಗೈಯುವ ಎಲ್ಲ ಮಂತ್ರಾನುಷ್ಠಾನಿಗಳು ಬೆಳಗ್ಗೆದ್ದು ಸೂರ್ಯೋದಯಕ್ಕೆ ಸರಿಯಾಗಿ ದೇವತಾ ಪ್ರಾರ್ಥನೆಯನ್ನು ಮಾಡಿದ ಪರಂಪರೆ ನಮ್ಮದು. ಗದ್ದೆಗೆ ಬೀಜ ಬಿತ್ತಬೇಕಾದ ರೈತ ಗದ್ದೆಯನ್ನು ಹಸನಾಗಿಸಿ ಇನ್ನೇನು ಬೀಜ ಬಿತ್ತಬೇಕಿದ್ರೆ ಹೆಗಲ ಮೇಲೆ ಬುಟ್ಟಿಯಲ್ಲಿ ಭತ್ತವನ್ನು ಹಿಡ್ಕೊಂಡು ಮುಷ್ಟಿ ಭತ್ತವನ್ನೆತ್ತಿ ಹಣೆಗೊತ್ತಿ ಜಗಚ್ಚಕ್ಷುವಾದಂತಹ ಸೂರ್ಯನನ್ನು ಪ್ರಾರ್ಥಿಸಿ, ದೇವರ ಬಿತ್ತುವುದು ನನ್ನ ಕೆಲಸ, ಫಲ ಕೊಡಬೇಕಾದವ ನೀನು ಅಂತ ಶ್ರದ್ಧೆಯಿಂದ ಬೀಜ ಬಿತ್ತಬೇಕಿದ್ರೆ ಪ್ರಾರ್ಥಿಸಲ್ಪಟ್ಟವ ಸೂರ್ಯದೇವ. ಭವ್ಯ ಪರಂಪರೆ ಇದೆ ನಮ್ಮ ಸೂರ್ಯನ ಕಥೆಗೆ. ಆದ್ದರಿಂದಲೇ ಅವನು ಜಗತ್ತನ್ನು ಬೆಳಗುವ ಸೂರ್ಯನಾದರೆ ಅವನನ್ನು ಪ್ರತಿನಿಧೀಕರಿಸಿ ಮುಂಭಾಗದಲ್ಲಿ ದೀಪವನ್ನು ಬೆಳಗಿ ಕಾರ್ಯಕ್ರಮದ ಶುಭಾರಂಭವನ್ನು ನಾವು ಮಾಡುತ್ತೇವೆ. ದೀಪವನ್ನು ಜ್ಞಾನ ಅಂತ ಕರೆದ್ರು, ಅದಕ್ಕೆ ನಾವು ಪ್ರಾರ್ಥನೆ ಮಾಡುತ್ತೇವೆ.